TVS ಅಲ್ಲಿಗೆ ಬಂದಿದ್ದೇವೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನಾನು ತುಂಬ ಚೆನ್ನಾಗಿದ್ದೇನೆ. ನೀವು ಸಹ ತುಂಬ ಚೆನ್ನಾಗಿದ್ದೀರಿ ಅಂತ ಎಣಿಸ್ತೇನೆ. ಇವತ್ತು ಸ್ವಲ್ಪ ನಮಗೆ ಮಂಗಳೂರಿಗೆ ಹೋಗಲಿಕ್ಕಿತ್ತು, RT ಆಫೀಸಿಗೆ. ಅದೊಂದು ಗಾಡಿಯನ್ನು ಚೆಕ್ ಮಾಡಲಿಕ್ಕಿತ್ತು. ಎಂಥದ್ದು ಚೆಕ್ ಮಾಡಲಿಕ್ಕೆ?
ಫಿಟ್ನೆಸ್.
ಹಾಂ, ಫಿಟ್ನೆಸ್ ಒಂದು ಚೆಕ್ ಮಾಡಲಿಕ್ಕಿತ್ತು. ಹಾಗೆ ನಾವು ಹೊರಟಿದ್ದು. ಓಕೆ. ಆಫೀಸಿಂದ ಹೊರಟಿದೆವು. ನಮ್ದು ಈಗ ಅದು ಫಿಟ್ನೆಸ್, ಹಾಂ, ಫಿಟ್ನೆಸ್ ಇದೆ ಅಂತ ಜನವರಿ ತನಕ. ಅದು ನಮಗೆ ಖುಷಿ ಆಯಿತು. ಈಗ ಇಲ್ಲಿಂದ ಹೊರಡುವುದು, ಸ್ವಲ್ಪ ಕೆಲಸ ಇದೆ ವಾಪಸ್ಸು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಿನ್ನೆ ನಾವು ಹೋದ ಕೆಲಸ ಸ್ವಲ್ಪ ಆಯಿತು. ಆನಂತರ ಒಂದು ಕಾಲ್ ಬಂತು, ಹಾಗೆ ನಾವು ಸ್ವಲ್ಪ ಕೆಲಸ ಇಲ್ಲಿತ್ತು, ಹಾಗೆ ವಾಪಸ್ ಬಂದೆವು. ಹಾಗೆ ನಿನ್ನೆ ಮತ್ತೆ ಒಂದು ಕಡೆ ಹೋಗ್ಲಿಕ್ಕಿತ್ತು, ಅವರು ಇಲ್ಲ ಅಂತ ಹೇಳಿದರು. ಹಾಗೆ ಇವತ್ತು ಹೊರಟಿದ್ದೇವೆ. ನೋಡುವ ಇವತ್ತು ಏನಾಗ್ತದೆ ಅಂತ. ಹಾಗೆ ಹೊರಟಿದ್ದೇವೆ ಇವತ್ತು, ಹೋಗುವ.
ಹಾಂ, ಪಾರ್ಟಿ ಅದ್ದಾನಯ್ಯ ಕೊನ್ನಿ.
ನಾವಿವತ್ತು ಕಾಂಚನ TVS ಅಲ್ಲಿಗೆ ಬಂದಿದ್ದೇವೆ ಒಂದು ಗಾಡಿ ನೋಡಲಿಕ್ಕೆ. ಹಾಗೆ ಆಗಲಿಲ್ಲ ಕೆಲಸ, ಎಲ್ಲ ನೋಡಿದ್ದೇವೆ, ನಮಗೆ ಪಸಂದಾಗಲಿಲ್ಲ. ನೆಕ್ಸ್ಟ್ ಇನ್ನೊಂದು ಕಡೆ ಹೋಗುವ. ನಾವು ಬಜಾಜ್ ಶೋರೂಮಿಗೆ ಬಂದೇವೆ. ಗಾಡಿ ಇದೆ, ಎಲ್ಲ ರೇಟ್ ಜಾಸ್ತಿ ಹೇಳ್ತಾ ಇದ್ದಾರೆ. ಅದು ನಮಗೆ ಪಸಂದಾಗಲಿಲ್ಲ. ಗಾಡಿ ಒಳ್ಳೆದಿದೆ. ಇಲ್ಲೊಂದು ರೋಡ್ ಇದೆ, ಬರುವಾಗ ಹೆದರಿಕೆ ಹೆದರಿಕೆ ಆಯಿತು. ಮೊನ್ನೆದೇ ಎನಿಸಿ ಹೋಯಿತು. ಆ ಪಾಪ ಒಂದು ಮೇಲೆ ತೀರೋದವರದ್ದೇ ಎನಿಸಿ ಹೋಯಿತು ನಮಗೆ. ರೋಡೇನು ಒಳ್ಳೆದಿಲ್ಲ, ಎಲ್ಲ ಇದು ಅಲ್ಲಿ ಅಲ್ಲಿ ಬಟ್ಟೆಗೆ ಪಟ್ಟೆ ಇದು ಪಟ್ಟೆ ಪಟ್ಟಿ ಇಟ್ಟಾಗೆ ಅಲ್ಲಿ ಅಲ್ಲಿ ಹೊಲಿದಿದ್ದಾರೆ, ಹಾಗೆ ಹೊಲ್ದಿದ್ದಾರೆ ಇದು ರೋಡನ್ನು. ಬಟ್ಟೆಗೆ ಪಟ್ಟಿ ಇಡ್ತೇವಲ್ಲ, ಅಲ್ಲಿ ಅಲ್ಲಿ ಹೊಲ್ದದ್ದು ಒಂದೊಂದು ತುಂಡು ತುಂಡು ಇಡ್ತಾರಲ್ಲ, ಹಾಗೆ ಇಟ್ಟಿದ್ದಾರೆ. ಇಡೀ ಒಂದು ರೋಡ್ ಕ್ಲೀನ್ ಆಗಲಿಲ್ಲ.
ಓಕೆ, ಹೇಳಿ ಪ್ರಯೋಜನ ಇಲ್ಲ. ಓಕೆ, ನಾವು ಇಲ್ಲಿಂದ ಹೊರಡುದು ಈಗ. ನೋಡುವ ನೆಕ್ಸ್ಟ್ ಎಲ್ಲಿಗೆ. ನಾವೀಗ Bunder ಹತ್ರ ಬಂದೆವು ಮೀನಿದ್ದು. ನೋಡುವ, ಎಂತೆಲ್ಲ ಮೀನಿದೆ ಅಂತ ಗೊತ್ತಿಲ್ಲ.
हाँ, वही वही बरी आसा गाडी बरी आसा. हाँ, सही सही पेटले घाले गावते. हाँ, और का दूर. हाँ, ते आले पूरा गाडी देता. आसा मुखार.
ಎಲ್ಲ ಮಸ್ತ್ ಎಲ್ಲ.
सुमार आसा.
काय दिसता?
तरी इल्ले.
ಇಲ್ಲ ಬಾನ ತಕ ಸಗೇನ್ ಬರ್ತಾ ಹಾತು.
ಕಿರಿಕಿರಿ.
ಇಂದ ಬರೋನ್ ಸೋಲ್ವಿನ್ನು ಗಾಳಿ ಮಸ್ತ್ ತೇಡೆ ಕಲ್ಲು ಹಿಂಗೆ.
ಜೂಜು.
ಹಾ, ತೇಡೆ ಲಲ ಅಂತ ಇದೆ ಗುರುಜಿ. ಇದೇನ ಅನ್ಕೋನೆ.
ಎಂತ.
ಬಟ್ಟಿ ಬಟ್ಟಿ ಇಷ್ಟ.
ಬಟ್ಟಿ ಬಟ್ಟಿ.
ನಾ ತಲೆಗೆ.
ಅವು ಎತ್ತು ಬೋಟ್ ರೋಸುನ ಬೋಟ್ ಕಸಿಯ ಸಾಂಗ್ ಅಂತ ಗೊತ್ತಿಲ್ಲ. ಹಾ.
ನಮ್ಮ ಇಲ್ಲ ಅನ್ಸುತ್ತೆ.
ಪೆಂಕಡ ಆದಿಲ್ಲ ಇಲ್ಲ ಅಂತ ಹಂಗ ಡ್ಯಾನ್ಸ್ ಇರ್ತೇವೆ ಇನ್ನು ಅಕ್ಕಡ ಬಳಿಕ. ಇದಾಜಿ ಸರ್ ಕಲ್ಲು. ಹಾ, ಬಟ್ಟಿ ಬಟ್ಟಿ ದಿಂಚಿರೆ. ಅದು ಬಟ್ಟಿ ಬಟ್ಟಿ ಕೊಡುದಾ? ಸ್ವಲ್ಪ ಸ್ವಲ್ಪ ಕೊಡುದಿಲ್ಲ. ಕೆಜಿ ಲೆಕ್ಕದಲ್ಲಿ ಕೊಡುದಾ? ಕೆಜಿಗೆ ಎಷ್ಟದು? ಕೊಟ್ಟೆಗೆ 250ಯಾ? ನನಗೆ
ಲೂವ.
ನಾನು ಇಟ್ಲೆ.
ಸಾಕು.
ಅದು ಯಾರು ಬಚಾವು?
ಬಾಯ್.
ಹಂಗೆ.
ಇಂಗೇಜ್.
ಹಾ.
ಪ್ಲಾಸ್ಟಿಕ್ ಇದೆಯಾ? ಕನ್ನಡ.
500 ಏರು ಎತ್ತಿರು ತಿನ್ನಿಯಾರ ಯಾನ ಒಂದು ತಿಂಗಳು ತಿನ್ನಿಯಾರ ಅವ್ರು. ನೀವು ಒಂದು ತಿಂಗಳು ತಿನ್ನದ ಹೋಗ.
ಪ್ಲಾಸ್ಟಿಕ್ ಅಲ್ಲ.
ಪ್ಲಾಸ್ಟಿಕ್ ಸರ. ಹಾ, ಯಾಕೆ ಅಂಚೆ ಮಸ್ತ್ ಬಂದು ಹೋಗ್ಬಿಟ್ಟೆ. 100 ರೂಪಾಯಿ ತಗೊಂಡು ಒಂದು ಕೆಜಿ. ನೀರು ಸೇಮ್, ಅವಳ ಸೇಮೆ. ಹಾಂ, ಇಲ್ಲ. ಹೆಂಗಾರ Beauty of Kudla, beauty of Kudla. ಅಂದ ಅವೇ ಬತ್ತಲ್ಲ ಫುಲ್ ಬರೋದುಂಡು ಯಾವ ಮೀನು ಫುಲ್ ಮಾಡೋದು.
ಪಾಕಿಸ್ತಾನದ, ಬಾಂಗ್ಲಾದೇಶದ.
ಬೇತೆ ಪೊರ್ಲು ಇಜ್ಜೆ, ಪೊರ್ಲು ನೆಟ್ಟ ಪೊರ್ಲ ತುಳಾಡ್ ಪೊರ್ಲು ಹಾ.
ಮಿರ್ಚಿ ಮಂಚ.
ಅವನಿಗೆ ತ್ರಾಸ ಅರಿಜ್ಜಿ. ಆ ಬಾಡ್ಲೆ ಮಲ್ಲ ಬಾಡ್ಲೆ. ಆ ಒಂಜಿ ಬಾಡ್ಲೆ. ಹಾ, ಒಂಜಿ ಬಾಡ್ಲೆ.
ದುಕಾನ್
ತಗೊರ್ಲಿ.
कैमरा बंद करता है हाँ कासिम.
ಇಲ್ಲ, ಐಸ್ ಇಲ್ಲ, ಐಸ್ ಹೋಗುತ್ತೆ. ನನ್ನ ನೋಡಿ ನೀನು ನಸುನಾಚಿಕೊಂಡೆ ಏನು? ಹೌದು, ಅಲ್ಲಿ ಬುಂಡಸ್ ಬಿಡ್ಲಾರೆ ಬೈರ್ ಬಿಡ್ಲ. ಈಗಿಲ್ಲ, ಐಸ್ ಈಗಿಲ್ಲ ಸಗಲಿ ಆಗಲ್ಲ. ಸೋನಕ ಪ್ಲಾಸ್ಟಿಕ್ ಉಂಡೆ, ಪ್ಲಾಸ್ಟಿಕ್ ಸರಿ. ಹಾಂ, ತೊಟ್ಟೆ ಅದು ಅದು ತಾರೆ. ಹಾಂ ಹಾಂ, thank you. ಹಾಂ, ಸರಿ.
आणि बरी ना समित वरून तू.
ಅದನ್ನು ಬರ್ತಾರೆ ಬರೋದು ಆಮೇಲೆ ಬರೋದು ಕಿಸೆ ಮಗ ಡ್ರೆಸ್ ಮಾತ್ರ ಪೇಟೆ. ಮೇಡಮ್. ನಾವೊಂದು ಇವತ್ತು ಈವ್ನಿಂಗ್ ಸ್ವಲ್ಪ ತಿರುಗಾಟಕ್ಕೆ ಬರುವ ಅಂತ ಬಂದದ್ದು. ಏನಾದರೂ ಹೊರಗಡೆ ಫುಡ್ ತಿನ್ನುವ ಅಂತ ಆರ್ಡ್ರ್ ಮಾಡಿದ್ದಾನೆ ನನ್ನ ಮಗ, ತಿನ್ನುವ ಅಂತ. ಓಕೆ. ಮಜಾ ಉಂಟಾ?
ನಮ್ಮಲ್ಲಿ ಒಬ್ಬ ಆರ್ಟಿಸ್ಟ್ ಇದ್ದಾನೆ ನೋಡಿ.
ಇವಳು ಅಲ್ಲಿ ಒಂದು ಕರಡಿ ನೋಡ, ಕರಡಿ ತರ.
ಚಿತ್ತ.
ಅವಳು ಚೀತ ಅಲ್ಲಂತೆ, ಕರಡಿ ತರ. ಅವಳು ಚೀತ ತರ.
ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಂದು ವಿಡಿಯೋ ಇಷ್ಟ ಆಗ್ತದೆ ಅಂತ ಎಣಿಸ್ತೇನೆ ನಿಮಗೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಸಹ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay friends, bye bye.